ಆವನಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರ ಸ್ಥಾನಕ್ಕೆ ಅವಿಶ್ವಾಸ ನಿರ್ಣಯ ಮಂಡಿಸ್ಬಿಟ್ಟು ದಿನಾಂಕ ಹತ್ತು ಒಂದು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಒಂದು ಮನವಿಯನ್ನು ಹದಿನಾರು ಜನ ಸದಸ್ಯರು ಸಹಿ ಮಾಡಿ ನಮಗೆ ಸಲ್ಲಿಸಿದರು ಅದ್ರ ಪ್ರಕಾರ ಹದಿನೈದನೇ ತಾರೀಕು ಇವರಿಗೆ ನೋಟಿಸ್ ಜಾರಿ ಮಾಡಿದೀವಿ ನಾವು ಅವಿಶ್ವಾಸ ನಿರ್ಣಯನ್ನ ನಾವು ಪರ್ಯಾಲೋಚನೆ ಮಾಡೋದಕ್ಕೋಸ್ಕರ ಸಭೆ ನಿಗದಿ ಮಾಡಿದೀವಿ ಅದು ಫೆಬ್ರವರಿ ಒಂದಕ್ಕೆ ಅಂತ ಹೇಳಿ ಅದ್ರ ಪ್ರಕಾರ ಹದಿನಾರು ಜನ ಸದಸ್ಯರು ಏನು ಅವಿಶ್ವಾಸ ನಿರ್ಣಯ ಮಂಡನೆಗೆ ಸಹಿ ಮಾಡಿದ್ರು ಆ ಸದಸ್ಯರೆಲ್ಲರೂ ಕೂಡ ಇವತ್ತು ಹಾಜರಿದ್ರು ಅವಿಶ್ವಾಸ ನಿರ್ಣಯದ ಪರವಾಗಿ ಅಂದ್ರೆ ಅಧ್ಯಕ್ಷರ ವಿರುದ್ಧವಾಗಿ ಅವರು ಹದಿನಾರು ಜನನು ಕೂಡ ಮತ ಚಲಾಯಿಸಿದ್ದಾರೆ ಇಲ್ಲಿ ಒಟ್ಟು ಟೋಟಲ್ ಸದಸ್ಯರ ಸಂಖ್ಯೆ ಬಂದು ಹದಿನೆಂಟು ಅದರಲ್ಲಿ ಹದಿನಾರು ಜನ ಸದಸ್ಯರು ಹಾಜರಿದ್ರು ಅವರೆಲ್ಲರೂ ಕೂಡ ಅವಿಶ್ವಾಸ ನಿರ್ಣಯದ ಪರವಾಗಿ ಮತ ಚಲಾಯಿಸಿದ್ದಾರೆ ಹಾಗಾಗಿ ಈಗ ಅಧ್ಯಕ್ಷರ ಸ್ಥಾನ ತೆರವಾಗಿದೆ ಅಂತೇಳಿ ನಾವು ಘೋಷಣೆ ಮಾಡಿದಿವಿ ನೋಡಿ ನಾವೀಗ ಅಧ್ಯಕ್ಷರ ಸ್ಥಾನ ತೆರವಾಗಿದೆ ಅಂತ ಹೇಳಿ ಘೋಷಣೆ ಮಾಡಿದ ನಂತರ ಜಿಲ್ಲಾ ಚುನಾವಣಾ ಅಧಿಕಾರಿಗಳಾದ ಡಿ ಸಿ ಅವರಿಗೆ ಒಂದು ಪ್ರಪೋಸಲ್ ಕಳಿಸ್ತೀವಿ ಅವನಿ ಗ್ರಾಮ ಪಂಚಾಯತ್ ಅಧ್ಯಕ್ಷರ ಸ್ಥಾನ ಖಾಲಿ ಇದೆ ಅದಕ್ಕೆ ಚುನಾವಣೆ ನಡೆಸಬೇಕು ಅಂತೇಳಿ ಅವರು ದಿನಾಂಕವನ್ನು ನಿಗದಿ ಮಾಡಿ ಒಬ್ಬ ಚುನಾವಣಾ ಅಧಿಕಾರಿಯನ್ನ ನಿಗದಿ ಮಾಡಿ ಚುನಾವಣೆಯನ್ನ ನಡೆಸ್ತಾರೆ ಐತಿಹಾಸಿಕ ಹಿನ್ನೆಲೆ ಹತ್ತಿರದಲ್ಲೇ ಇದೆ ಅಧ್ಯಕ್ಷ ಆದಷ್ಟು ಬೇಗ ಮಾಡ್ಲಿಕ್ಕೆ ಪ್ರಪೋಸಲ್ ಕಳಿಸ್ಕೊಡ್ತೀವಿ ನಾವು ಸೆವೆನ್ ಡೇಸಲ್ಲಿ ಮಾಡೋದಕ್ಕೆ ಕಷ್ಟ ಆಗುತ್ತೆ ಯಾಕಂದರೆ ಅವರಿಗೆ ನೋಟಿಸ್ ಜಾರಿ ಮಾಡಿ ಆರು ಅವರು ರಿಟರ್ನಿಂಗ್ ಆಫೀಸರನ್ನು ಫಸ್ಟು ಅಪಾಯಿಂಟ್ ಮಾಡ್ತಾರೆ ರಿಟರ್ನಿಂಗ್ ಆಫೀಸರ್ ಅವರು ಸದಸ್ಯರಿಗೆಲ್ಲ ನೋಟಿಸ್ ಜಾರಿ ಮಾಡಬೇಕು ನೋಟಿಸ್ ಜಾರಿ ಮಾಡಿದ ನಂತರ ಎಲೆಕ್ಷನ್ ಕಂಡಕ್ಟ್ ಮಾಡಬೇಕಾಗತ್ತೆ ಹತ್ತು ದಿನ ಅದಕ್ಕೆ ಸಮಯ ಬೇಕಾಗತ್ತೆ ಆ ಎಲೆಕ್ಷನ್ ಕಂಡಕ್ಟ್ ಮಾಡಿದ ಮೇಲೇ ಅಧ್ಯಕ್ಷರ ಆಯ್ಕೆ ನಡೆಯುವಂಥದ್ದು ಅಲ್ಲಿವರೆಗೂ ಮೋಸ್ಟ್ಲಿ ಏಳು ದಿನದಲ್ಲಿ ಆಗೋದು ಕಷ್ಟ ಒಂದು ಹತ್ತು ದಿವಸದಲ್ಲಿ ಐದು ಕೆಲಸ ಸ್ವಲ್ಪ ನಾನು ಅದ್ರ ಬಗ್ಗೆ ಗಮನ ಹರಿಸ್ಬಿಟ್ಟು ಇವತ್ತೇನೆ ನಾವು ಪ್ರಪೋಸಲ್ ಕಳಿಸಿ ಎಷ್ಟು ಬೇಗ ಮಾಡ್ಲಿಕ್ಕೆ ಸಾಧ್ಯ ಪ್ರಯತ್ನ ಸಭೆ ಸದಸ್ಯರೆಲ್ಲ ಇದ್ದಾರೆ ಅವರೇ ಸದಸ್ಯರಿದ್ದಾರೆ ಏನಂದ್ರೆ ಅಧ್ಯಕ್ಷರು ಒಬ್ರು ಇರೋದಿಲ್ಲ ಅಷ್ಟೇ ನಮ್ಮ ಪಿಡಿಒ ಅವರು ಇರ್ತಾರೆ ಇಒ ಅವರು ಇರ್ತಾರೆ

ಹೋಗೋಣ ಒಂದು ಹತ್ತು ನಿಮಿಷ ಭೇಟಿ ಮಾಡ